ಶ್ರೀ ಎಲ್ಲಾ ಹುಡ್ಗಿರು ಗಾಡಿ ಕಳಿಸಿದಾರೆ ನನ್ಗೂ ಗಾಡಿ ಹೇಳ್ಕೊಡ್ರಿ ಎಲ್ಲಾ ಹುಡ್ಗೀರು ಮಾಡೋದ್ನ ನೀನು ಮಾಡುದ್ರೆ ಏನ್ ಪ್ರಯೋಜ್ನ ನೀನೆನಾದ್ರೂ ಫುಲ್ ಒಸ್ತಾಗ್ ಕಲಿ ಹೌದಾ ಸರಿ ಏನ್ ಕಲೀಲಿ ಸ್ವಲ್ಪ ತೆಪ್ಗಿರೋದ್ ಕಲಿ ಸಿಂಧು ಏನ್ ಅಡ್ಗೆ ಆ ವಿಷ್ಯಾ ಓ ಹೌದಾ ಸರಿ ನಾನು ಆಚೆ ತಿನ್ಕೊಂಡ್ ಬಂದೆ ನೀನ್ ತಿನ್ಬಿಟ್ಟು ಮಲ್ಕೋಬಿಡು ಏಯ್ ಯಾವ್ದಕ್ ಕ್ಲಾಸ್ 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 ಕೆಮ್ಮಾತಿದಿ ನೋಡಾತ ನಾವ್ ರಾಜ್ರಾಗಿಂದ್ರ ಒಂದ್ ನಮನಿ ಏ ಕೆಮ್ಮಾತಿದಿ ಒಂದ್ ಕೆಲ್ಸ ಮಾಡ ನಿನ್ ಒಂದ್ ಕೊಟ್ರ ತೊಗೊಂಬನಲ್ಲ ರಾಜ್ರಾಗಿಂದ್ ಎರಡು ಬೂತ್ ಹೊಡಿ ಕೆಮ್ಮ ಮಠ ಮಾಯ ಕತೆ ಸರಿ ಕೊಡದ್ರ ಕೆಮ್ಮ ಹೋಗ್ತೈತಿ ಸರಿ ಕೊಡ್ರ ಕೆಮ್ಮ ಹೋಗುಲಂದಿ ಸರಿ ಕೊಡ್ರ ಕೆಮ್ಮ ಹೋಗುಲಂದಿ ಏನಂತ ತಿಳಿದಿ ಸರಿ ಅಂದ್ರ ನೀ ನಮ್ಮ ಅಜ್ಜಾನ ಹತ್ತು ಎಕರೆ ಹೊಲ ಮೂರ್ ಮನಿ ಹೋಗು ಕಳಿಕ್ ನಮ್ಮ ಅಜ್ಜಾನ ಹೋದ ನಿನ್ ಕೆಮ್ಮ ಹೋಗುಲ ಕುಡಿಯೋದ ಏನಂತ ಸರಿ ಅಂದ್ರ ನಿನ್ ಜೊತೆ ಸೇರ್ಕೊಂಡು ನನ್ನ ಮಗ ಹಾಳಾಗೋದ ನೀನ್ ಸವಾಸ ಮಾಡದೆ ಹೋಗಿದ್ರೆ ನನ್ನ ಮಗ ರಾಜ ರಾಜ ಇದ್ದಂಗೆ ಡಿಸ್ಟಿಕ್ ಕಲೆಕ್ಟರ್ ಆಗ್ಬಿಡ್ತಿದ್ದ ನೀನ್ ಅವ್ರ ಅಮ್ಮ ಅನ್ಬಿಟ್ಟು ನಿನ್ಗ ಒಂದ್ ಸ್ಟ್ಯಾಚು ಕಟ್ಸ್ಬಿಡ್ತಾ ಇದ್ರಲ್ಲ ಸಂಜು ನೀ ಸತ್ತ ಮ್ಯಾಲ ಸ್ವರ್ಗಕ್ ಹೋಕಿಯೋ ಏನ ನರಕ ಕೊಕ್ಕಿಯೋ ನೋಡ್ಪ ಅಣ್ಣ ನಂಗೆ ಚಾರ್ಜರ್ ಮತ್ ಮೊಬೈಲ್ ಕೊಟ್ರ ನಾ ಎಲ್ ಬೆಕ್ಕದಲ್ಲಿ ಹೋಗ್ತೇನೆ